ಮಿತ್ರರೇ ನಮಸ್ಕಾರ. ನಾವು ಇವತ್ತು ಜಾತಕದಲ್ಲಿ ಐದನೇ ಮನೆ ಯಾಕೆ ಇಂಪಾರ್ಟೆಂಟ್ ಅನ್ನುವಂಥದ್ದನ್ನ ನೋಡೋಣ ಮತ್ತು ಐದನೇ ಮನೆಯನ್ನ ಪೂರ್ವ ಪುಣ್ಯ ಸ್ಥಾನ ಅಂತ ಕೂಡ ಕರೆಯೋದ್ರಿಂದ ಹೇಗೆ ನಾವು ಜೀವನದಲ್ಲಿ ಪುಣ್ಯವನ್ನ ಹೆಚ್ಚಿಸ್ಕೋಬಹುದು ಅನ್ನುವಂಥದ್ದು ಕೂಡ ನೋಡೋಣ ಮತ್ತು ಯಾವ ರೀತಿ ಪ್ಲಾನೆಟ್ಗಳು ಇಲ್ಲಿ ಇದ್ರೆ ಒಳ್ಳೆಯದು ಅನ್ನುವಂಥದ್ದು ನೋಡೋಣ, ಯಾವ ರೀತಿ ಪ್ಲಾನೆಟ್ ಇಲ್ಲಿ ಇಲ್ಲದೆ ಇದ್ರೆ ಒಳ್ಳೆಯದು ಅನ್ನುವಂಥದ್ದು ನೋಡೋಣ. ಮಿತ್ರರೇ, ಮೊದಲನೇದಾಗಿ ಹೇಳ್ಬೇಕಂತ ಹೇಳಿದ್ರೆ ಐದನೇ ಮನೆ ಜಾತಕದ ತ್ರಿಕೋಣ ಸ್ಥಾನ ಆಗುತ್ತೆ. ತ್ರಿಕೋಣ ಸ್ಥಾನಗಳು ಏನನ್ನ ಸೂಚಿಸ್ತವೆ ಅಂತ ಹೇಳಿದ್ರೆ ಟ್ಯಾಲೆಂಟ್ ಅನ್ನ ಸೂಚಿಸ್ತವೆ ಮತ್ತು ಪ್ರಾಸ್ಪ್ಯಾರಿಟಿಯನ್ನ ಸೂಚಿಸ್ತವೆ. ನಿಮಗೆ ಕೇಂದ್ರಗಳು ಎಂತಹ ಶಕ್ತಿಯನ್ನ ಬೇಕಾದ್ರೂ ಕೊಡಬಹುದು, ಬಟ್ ಆದ್ರೆ ಪ್ರಾಸ್ಪ್ಯಾರಿಟಿ ಅಂತ ಹೇಳಿದ್ರೆ ಜೀವನದಲ್ಲಿ ಫುಲ್ಫಿಲ್ಮೆಂಟ್ ಅನ್ನುವಂಥದ್ದನ್ನ ಕೊಡುವಂಥದ್ದು ನಿಮ್ಗೆ ತ್ರಿಕೋಣ ಸ್ಥಾನ. ಐದನೇ ಮನೆ ಜೀವನದಲ್ಲಿ ಮಕ್ಕಳನ್ನ ಸೂಚಿಸುತ್ತೆ, ಸಂತಾನ ಭಾವ ಅಂತ ಕೂಡ ಕರೀತಾರೆ. ಎಷ್ಟೋ ಜನಕ್ಕೆ ಏನೇನೋ ಆಸ್ತಿ, ಶಕ್ತಿ, ಅಂತಸ್ತು ಏನೇ ಇತ್ತು ಅಂತ ಹೇಳಿದ್ರು ಯಾವಾಗ ಅವ್ರಿಗೆ ಮಕ್ಕಳಿರಲ್ಲ, ಅವ್ರಿಗೆ ಒಂದು ಫುಲ್ಫಿಲ್ಮೆಂಟ್ ಅನ್ನುವಂಥದ್ದು ಜೀವನದಲ್ಲೇ ಇರೋದಿಲ್ಲ. ಆದ್ರಿಂದ ಒಂದು ಪೂರ್ಣತ್ವದ ಭಾವವನ್ನ ಕೊಡುವಂಥದ್ದು ಈ ತ್ರಿಕೋಣ ಸ್ಥಾನಗಳಲ್ಲೂ. ಅದರಲ್ಲೂ ಐದನೇ ಮನೆ ಮಕ್ಕಳನ್ನ ಸೂಚಿಸೋದ್ರಿಂದ ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಮಿತ್ರರೇ, ಇಂತಹ ಐದನೇ ಮನೆ ಇನ್ನೊಂದು ಏನನ್ನ ಸೂಚಿಸುತ್ತೆ ಅಂತ ಹೇಳಿದ್ರೆ it is the house of entertainment ಅಂತ ಕೂಡ ಕರೀತಾರೆ. ಒಬ್ಬ ವ್ಯಕ್ತಿಗೆ ಯಾವ ರೀತಿಯಾದಂತಹ ವಿಷಯಗಳು ಎಂಟರ್ಟೈನ್ಮೆಂಟ್ ಅನ್ನ ನೀಡುತ್ತವೆ ಅನ್ನುವಂಥದ್ದು. ಇನ್ಫ್ಯಾಕ್ಟ್ ಇವತ್ತಿನ ಕಾಲಕ್ಕೆ ಹೇಳ್ಬೇಕಂತ ಹೇಳಿದ್ರೆ ಇಲ್ಲಿ ಯಾವ ಗ್ರಹಗಳು ಕುಳಿತುಕೊಂತವೋ ಆ ಗ್ರಹಗಳು ಈ ವ್ಯಕ್ತಿ ಯಾವ ತರದ ಫಿಲಮ್ ಅನ್ನ ನೋಡ್ತಾನೆ ಅನ್ನುವಂಥದ್ದನ್ನ ಡಿಸೈಡ್ ಮಾಡುತ್ತೆ. ಉದಾಹರಣೆಗೆ ಕುಜ ಐದನೇ ಮನೆಯಲ್ಲಿ ಕುಳಿತುಕೊಂತು ಅಂತ ಹೇಳಿದ್ರೆ ವಯಲೆಂಟ್ ಅಥವಾ ಆರ್ಮಿ, ಸ್ಟ್ರಾಟಜಿ ಇವುಗಳಿಗೆ ಸಂಬಂಧಪಟ್ಟಂತಹ ಮೂವಿಗಳನ್ನ ವ್ಯಕ್ತಿ ಇಷ್ಟಪಡ್ತಾರೆ. ರಾಹು ಕುಳಿತುಕೊಂತು ಅಂತ ಹೇಳಿದ್ರೆ ಮೂವಿಯಲ್ಲಿ ತುಂಬಾ ಜೋಶ್ ಇರಬೇಕು, ಎಂಜಾಯ್ಮೆಂಟ್ ಇರಬೇಕು, ಆಲ್ಕೋಹಾಲು, ಡ್ರಗ್ಸ್ ಈ ರೀತಿಯಾದಂತಹವುಗಳನ್ನ ಇವರು ಬಹಳ ಇಷ್ಟಪಡ್ತಾರೆ ಅಂತ ಹೇಳ್ಬೋದು. ಇನ್ ಕೇಸ್ ಏನಾದ್ರೂ ಶನಿ ಕುಳಿತುಕೊಂತು ಅಂತ ಹೇಳಿದ್ರೆ ಹಳೇ ಕಾಲದ ಮೂವಿಗಳು, ಹಳೆ ಹೀರೋಗಳು, ಯಾಕಂದ್ರೆ ಶನಿ ಟ್ರೆಡಿಷನ್ ಅಥವಾ ಹಳೆಯದನ್ನ ತೋರಿಸೋದ್ರಿಂದ ಇಂತಹ ವಿಷಯಗಳಿಗೆ ಇವರು ಅಟ್ರಾಕ್ಟ್ ಆಗ್ತಾರೆ. ಗುರು ಐದನೇ ಮನೆಯಲ್ಲಿ ಕುಳಿತುಕೊಂತು ಅಂತ ಹೇಳಿದ್ರೆ ಇವರು ಫಿಲಮ್ಗಿನ್ನ ಜಾಸ್ತಿ ಓದೋದಕ್ಕೆ ಇಷ್ಟಪಡ್ತಾರೆ ಅಂತ ಕೂಡ ಹೇಳ್ಬೋದು. ಯಾಕಂತ ಹೇಳಿದ್ರೆ ಗುರು ಅಧ್ಯಯನಕ್ಕೆ ರಿಲೇಟೆಡ್ ಆದಂತಹ ಪ್ಲಾನೆಟ್. ಸೇಮ್ ವಿತ್ ಬುಧ. ಬುಧ ಐದನೇ ಮನೆಯಲ್ಲಿತ್ತು ಅಂತ ಹೇಳಿದ್ರೆ ಬಹಳ ಕಲಿಯಕ್ಕೆ ಇಷ್ಟಪಡ್ತಾರೆ ಮತ್ತು ಬೇಗ ಕಲಿತಾರೆ ಅಂತ ಕೂಡ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಐದನೇ ಮನೆ is the house of education ಅಂತ ಕೂಡ ಹೇಳ್ಬೋದು. ಮಿತ್ರರೇ, ಇನ್ನ ಐದನೇ ಮನೆಯನ್ನು ನಾವು ಚಿತ್ತ ಅಂತ ಕೂಡ ಕರಿತೀವಿ. ಚಿತ್ತ ಅಂತ ಏನಂತ ಹೇಳಿದ್ರೆ ಒಬ್ಬ ವ್ಯಕ್ತಿಯ ಮನಸ್ಥಿತಿಯ ಒಳಗಡೆ ಏನಿದೆ ಅನ್ನುವಂಥದ್ದು. ಅಲ್ಲಿ ಯೂಶಲಿ ಎರಡೇ ವಿಷಯ ಬರುವಂತದ್ದು, ಒಂದು ಚಿತ್ತ ಖುಷಿಯಾಗಿದೆಯೋ ಇಲ್ಲ ಚಿತ್ತದಲ್ಲಿ ದುಃಖ ಇದೆಯೋ ಅಂತ ಹೇಳ್ಬಿಟ್ಟು. ಅದಕ್ಕೇನೆ ಐದನೇ ಮನೆಯಲ್ಲಿ ಶನಿ ಬಂತು ಅಂತ ಹೇಳಿದ್ರೆ ಅಷ್ಟು ಒಳ್ಳೇದಲ್ಲ ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಶನಿ ದುಃಖದ ಕಾರಕನಾಗ್ತಾನೆ. ಯಾವಾಗ ಚಿತ್ತದ ಮನೆಯಲ್ಲಿ ದುಃಖದ ಕಾರಕ ಕುಳಿತುಕೊಂತಾನೋ ಅಂತಹ ವ್ಯಕ್ತಿಗಳಿಗೆ ಬಹಳ ದುಃಖ ಅನ್ನುವಂಥದ್ದು ಜೀವನದಲ್ಲಿ ಇರ್ತದೆ. ಸೊ ಆದ್ರಿಂದ ಶನಿ ಐದನೇ ಮನೆಯಲ್ಲಿತ್ತು ಅಂತ ಹೇಳಿದ್ರೆ, ಇವನ್ ಐದನೇ ಮನೆ ಸಂತಾನ ಭಾವ ಕೂಡ ಆಗಿರೋದ್ರಿಂದ ಯೂಶುವಲಿ ನೀವು ಎಕ್ಸ್ಪೆಕ್ಟ್ ಮಾಡಿದಂತಹ ಸಂತಾನಗಳು ಸಿಗುವಂತಹ ಸಾಧ್ಯತೆ ಇರಲ್ಲ ಮತ್ತು ಸಂತಾನದಲ್ಲಿ ಡಿಲೇ ಆಗುವಂತಹ ಚಾನ್ಸಸ್ ಕೂಡ ಜಾಸ್ತಿ ಇರ್ತದೆ. ಬಟ್ ಆದ್ರೆ ಶನಿ ಐದನೇ ಮನೆಯಲ್ಲಿತ್ತು ಅಂತ ಹೇಳಿದ್ರೆ ಶನಿ ಯಾವ ರೀತಿಯಾದಂತಹ ಸಂತಾನವನ್ನ ನಿಮ್ಗೆ ಕೊಡ್ತಾನೋ ಆ ಸಂತಾನವನ್ನ ನೀವು ಚೆನ್ನಾಗಿ ನೋಡ್ಕೋಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ನಿಮಗೆ ಸಂತಾನನೇ ಇಲ್ಲದ ಹಾಗೆ ಶನಿ ಮಾಡುವಂತಹ ಸಾಧ್ಯತೆ ಇರ್ತದೆ. ಐದನೇ ಮನೆಯನ್ನ ಪೂರ್ವ ಪುಣ್ಯದ ಭಾವ ಅಂತ ಕೂಡ ಕರೀತಾರೆ. ಮಿತ್ರರೇ, ಒಂದು ಗಾದೆ ಇದೆ, ಅದೇನಂತ ಹೇಳಿದ್ರೆ ಪೂಜೆಗೆ ತಕ್ಕಂತಹ ಪತಿ ಅಥವಾ ಪತ್ನಿ, ಪುಣ್ಯಕ್ಕೆ ತಕ್ಕಂತಹ ಮಕ್ಕಳು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ನೀವು ಯಾವ ರೀತಿ ಪುಣ್ಯವನ್ನ ಮಾಡಿರ್ತೀರೋ ಆ ಪುಣ್ಯ ಈ ಜನ್ಮದಲ್ಲಿ ನಿಮ್ಗೆ ಮಕ್ಕಳ ರೀತಿಯಿಂದ ಮ್ಯಾನಿಫೆಸ್ಟ್ ಆಗ್ತಾ ಹೋಗುತ್ತೆ. ಒಂದು ವಿಧ ನಿಮ್ಮ ಐದನೇ ಮನೆ ಚೆನ್ನಾಗಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೊಳಕ್ಕೆ ನಿಮ್ಮ ನಿಮ್ಮ ಮಕ್ಕಳನ್ನ ನೋಡ್ಕೊಂಡ್ರೆ ಗೊತ್ತಾಗ್ಬಿಡುತ್ತೆ ನಿಮ್ಗೆ ಯಾವ ರೀತಿಯಾದಂತಹ ಮಕ್ಕಳು. ಉದಾಹರಣೆಗೆ ನಿಮ್ಮ ಮಾತನ್ನ ಕೇಳುವಂತವ್ರು, ಒಬಿಡಿಯಂಟ್ ಆಗಿರುವಂತವ್ರು, ಒಳ್ಳೆಯವರು ಇರುವಂತರಿದ್ರೆ ನಿಮ್ಮ ಪೂರ್ವ ಪುಣ್ಯ ಚೆನ್ನಾಗಿರುತ್ತೆ. ಇನ್ ಕೇಸ್ ಆಗಿಲ್ಲ ಅಂತ ಹೇಳಿದ್ರೆ ಚೆನ್ನಾಗಿಲ್ಲ ಅನ್ನುವಂಥದ್ದು ಅರ್ಥ. ಗೆಳೆಯರೆ, ಇನ್ನೊಂದು ವಿಧದಲ್ಲಿ ಹೇಗೆ ಕಂಡುಹಿಡ್ಕೋಬಹುದು ನಿಮ್ಮ ಪೂರ್ವ ಪುಣ್ಯ ಚೆನ್ನಾಗಿದೆಯೋ ಇಲ್ವೋ ಅನ್ನೋದಕ್ಕೆ, ನಾಲ್ಕನೇ ಮನೆ ನಿಮ್ಮ ಜಾತಕದ್ದು ನಿಮ್ಮ ತಾಯಿಯನ್ನ ಸೂಚಿಸುತ್ತೆ. ಐದನೇ ಮನೆ ನಿಮ್ಮ ಜಾತಕದ್ದು ನಿಮ್ಮ ತಾಯಿಯ ಎರಡನೇ ಮನೆ ಆಗುತ್ತೆ. ನಿಮ್ಮ ತಾಯಿ ಎರಡನೇ ಮನೆ ಏನು? ನಿಮ್ಮ ತಾಯಿಯ ಮಾತು ಮತ್ತು ನಿಮ್ಮ ತಾಯಿಯ ಬಾಯಿ, ಹಲ್ಲು ಇದೆಲ್ಲವನ್ನು ರೆಪ್ರೆಸೆಂಟ್ ಮಾಡುತ್ತೆ. ಸೊ ನಿಮ್ಮ ತಾಯಂದಿರ ಒಂದು ಲ್ಯಾಂಗ್ವೇಜ್ ಹೇಗಿದೆ, ಅವರ ಫ್ಯಾಮಿಲಿ ಹೇಗಿದೆ ಮತ್ತು ಅವರ ಏನಾದ್ರೂ ಕೆಟ್ಟದಾಗಿ ಮಾತಾಡಕ್ ಇಷ್ಟಪಡ್ತಾರ ಅಥವಾ ಅವರ ಬಾಯಲ್ಲಿರುವಂತಹ ಹಲ್ಲುಗಳು ಕರೆಕ್ಟ್ ಆಗಿದಾವ ಅಥವಾ ಹೆಚ್ಚು ಕಡಿಮೆ ಆಗಿದಾವ. ಇನ್ ಕೇಸ್ ತುಂಬಾ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಐದನೇ ಮನೆಯ ಮೇಲೆ ಶುಭ ಗ್ರಹಗಳ ಇನ್ಫ್ಲೂಯೆನ್ಸ್ ಇದೆ, ನಿಮ್ಮ ಪೂರ್ವ ಪುಣ್ಯ ಚೆನ್ನಾಗಿದೆ ಅಂತ ಅರ್ಥ. ಇನ್ ಕೇಸ್ ಹಲ್ಲುಗಳೇನಾದ್ರೂ ಡ್ಯಾಮೇಜ್ ಆಗಿದ್ರು ಅಥವಾ ನಿಮ್ಮ ತಾಯಿ ಏನಾದ್ರೂ ಮಾತಿನಲ್ಲಿ ಸ್ವಲ್ಪ ಏನಾದ್ರೂ ಕೆಟ್ಟ ಪದಗಳು ಉಪಯೋಗಿಸ್ತಾ ಇದಾರೆ ಅಂತ ಹೇಳಿದ್ರೆ ಎಲ್ಲಾದ್ರೂ ಒಂದ್ ಕಡೆ ರಾಹು, ಕೇತು ಅಥವಾ ಶನಿ, ಕುಜ ಇಂತಹ ಪಾಪಗ್ರಹಗಳ ಒಂದು ಇನ್ಫ್ಲೂಯೆನ್ಸ್ ನಿಮ್ಮ ಪೂರ್ವ ಪುಣ್ಯದ ಮನೆಯಲ್ಲಿದೆ ಅಂತ ಕೂಡ ಅರ್ಥ ಮಾಡ್ಕೋಬಹುದು. ಮಿತ್ರರೇ, ಇನ್ನ ಪೂರ್ವ ಪುಣ್ಯದ ಸ್ಥಾನದಲ್ಲಿ ಅಥವಾ ಐದನೇ ಮನೆಯಲ್ಲಿ ಯಾವ ರೀತಿಯಾದಂತಹ ಗ್ರಹ ಕುಳಿತುಕೊಳ್ಳುತ್ತೆ, ಯಾವ ಒಂದು ಲಾರ್ಡ್ಶಿಪ್ ಗೆ ಸಂಬಂಧಪಟ್ಟಂತಹ ಗ್ರಹ ಕುಳಿತುಕೊಳ್ಳುತ್ತೆ, ಅದು ನಿಮ್ಮ ಚಿತ್ತದಲ್ಲಿ ಯಾವಾಗ್ಲೂ ಏನಿರುತ್ತೆ ಅನ್ನುವಂಥದ್ದು ಅಥವಾ ನಿಮ್ಮ ಚಿತ್ತವನ್ನ ಕಂಟ್ರೋಲ್ ಮಾಡುವಂಥದ್ದು ಯಾರು ಅನ್ನುವಂಥದ್ದನ್ನ ಡಿಸೈಡ್ ಮಾಡುತ್ತೆ. ಉದಾಹರಣೆಗೆ ನಿಮ್ಮ ನಾಲ್ಕನೇ ಮನೆಯ ಅಧಿಪತಿ ಏನಾದ್ರೂ ಐದನೇ ಮನೆಯಲ್ಲಿ ಕುಳಿತುಕೊಂತು ಅಂತ ಹೇಳಿದ್ರೆ ನಾಲ್ಕನೇ ಮನೆ ತಾಯಿ, ಐದನೇ ಮನೆ ಚಿತ್ತ. ಸೊ ಯಾವಾಗ್ಲೂ ನಿಮ್ಮ ಮೈಂಡಿನ ಬ್ಯಾಕ್ ಗ್ರೌಂಡ್ ಅಲ್ಲಿ ನಿಮ್ಮ ತಾಯಿಗೆ ಸಂಬಂಧಪಟ್ಟದ್ದು ಅಥವಾ ನಿಮ್ಮ ತಾಯಿ ನಿಮ್ಮ ಚಿತ್ತವನ್ನ ಕಂಟ್ರೋಲ್ ಮಾಡ್ತಿರ್ತಾರೆ ಅಂತ ಕೂಡ ಹೇಳ್ಬೋದು. ಒಂಬತ್ತನೇ ಮನೆ ಕುಳಿತುಕೊಂತು ಅಂತ ಹೇಳಿದ್ರೆ ತಂದೆ, ಹತ್ತನೇ ಮನೆಯಲ್ಲಿ ಕುಳಿತುಕೊಂತು ಅಂತ ಹೇಳಿದ್ರೆ ಕೆರಿಯರ್, ಯಾವಾಗ್ಲೂ ಕೆರಿಯರ್ ಅನ್ನುವಂಥದ್ದು ನಿಮ್ಮ ಮೈಂಡ್ ಅಲ್ಲಿ ಇರುತ್ತೆ ನಿಮ್ಮ ಚಿತ್ತದಲ್ಲಿ ಅಂತ ಹೇಳ್ಬೋದು. ಇನ್ ಕೇಸ್ ಏನಾದ್ರೂ ಏಳನೇ ಮನೆ ಏನಾದ್ರೂ ಆ ಅಧಿಪತಿ ಐದನೇ ಮನೆಯಲ್ಲಿ ಕುಳಿತುಕೊಂತು ಅಂತ ಹೇಳಿದ್ರೆ ನಿಮ್ಮ ಹಸ್ಬೆಂಡ್ ಅಥವಾ ವೈಫ್ ನಿಮ್ಮ ಚಿತ್ತವನ್ನ ಕಂಟ್ರೋಲ್ ಮಾಡ್ತಾರೆ ಅಂತ ಕೂಡ ಹೇಳ್ಬೋದು. ಅದಕ್ಕೇನೆ ಐದನೇ ಮನೆ ಅನ್ನುವಂಥದ್ದು ಹೌಸ್ ಆಫ್ ಲವ್ ಅಫೇರ್ಸ್ ಅಂತ ಕೂಡ ಕರೀತಾರೆ. ಯಾಕೆಂತ ಹೇಳಿದ್ರೆ ಸಿಂಪಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ನಿಮ್ಮ ಮೈಂಡ್ ಅಲ್ಲಿ ಏನಿದೆ ಅನ್ನುವಂಥದ್ದು ಐದನೇ ಮನೆಯನ್ನ ಸೂಚಿಸುತ್ತೆ. ಏಳನೇ ಮನೆ ಮತ್ತು ಐದನೇ ಮನೆ ಇವುಗಳ ಅಧಿಪತಿಗಳ ನಡುವೆ ಸಂಬಂಧ ಕ್ರಿಯೇಟ್ ಆಯ್ತು ಅಂತ ಹೇಳಿದ್ರೆ ಅದು ಲವ್ ಮ್ಯಾರೇಜ್ಗೆ ಕಾಂಬಿನೇಷನ್ ಆಗುತ್ತೆ. ಮಿತ್ರರು, ಕೇವಲ ಅದು ಲವ್ ಮ್ಯಾರೇಜ್ಗೆ ಮಾತ್ರವೇ ಕಾಂಬಿನೇಷನ್ ಅಂತದಲ್ಲ. ಐದನೇ ಮನೆ ಮತ್ತು ಅದರ ಅಧಿಪತಿ ಚೆನ್ನಾಗಿರೋದು ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಅದು ಏಳನೇ ಮನೆಯಷ್ಟೇನೆ ಆಲ್ಮೋಸ್ಟ್ ಈಕ್ವಲ್ ಆಗಿ ನೀವು ಮದುವೆ ಆದ್ಮೇಲೆ ನಿಮ್ಮ ನಡುವೆ ಇರುವಂತಹ ಲವ್ ಅನ್ನ ತೋರಿಸುತ್ತೆ. ಮಿತ್ರರು, ಇಂತಹ ಐದನೇ ಮನೆಯನ್ನ ಹೇಗೆ ಬಲಪಡಿಸೋದು ಅಂದ್ರೆ ನಿಮ್ಮ ಪೂರ್ವ ಪುಣ್ಯವನ್ನ ಹೇಗೆ ಬಲಪಡಿಸ್ಕೊಳ್ಳೋದು ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ ಅದಕ್ಕೂ ಐದನೇ ಮನೆನೇ ಕ್ಲೂ ಕೊಡುತ್ತೆ. ಅದೇನಂತ ಹೇಳಿದ್ರೆ ಐದನೇ ಮನೆ is the house of ಮಂತ್ರಭಾವ ಅಂತ ಕೂಡ ಕರಿತೀವಿ. ಅಂದ್ರೆ ಮಂತ್ರ ಉಚ್ಚಾರಣೆಗಳು ಮಾಡ್ತು ಅಂತ ಹೇಳಿದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಭಾವ ಐದನೇ ಮನೆನೇ ಆಗಿರುತ್ತದೆ. ಯಾವಾಗ ಒಬ್ಬ ಮನುಷ್ಯ ಒಂದು ಪುಣ್ಯವನ್ನ ಅಕ್ಯುಮುಲೇಟ್ ಮಾಡ್ಕೊಂತಾನೆ ಅಂತ ಹೇಳಿದ್ರೆ ಮಂತ್ರಗಳಿಂದನೂ ಕೂಡ ಅಕ್ಯುಮುಲೇಟ್ ಮಾಡ್ಕೋಬಹುದು ಮಿತ್ರರೇ. ಬಟ್ ನಾವು ಇವತ್ತಿಗೆ ಆ ಈ ಮಂತ್ರಗಳನ್ನ ಸುಮ್ಮನೆ ತಗೊಂಡು ಜಪ ಮಾಡಕ್ಕಾಗಲ್ಲ. ಸೊ ಬೆಸ್ಟ್ ಏನು ಅಂತ ಹೇಳಿದ್ರೆ ನಾಮ. ಒಂದು ವಿಧ ಏನು ಅಂತ ಹೇಳಿದ್ರೆ ಯೂಶುವಲಿ ಗುರು ಇತ್ತು ಅಂತ ಹೇಳಿದ್ರೆ ಶಿವನಿಗೆ ಸಂಬಂಧಪಟ್ಟದ್ದು ಐದನೇ ಮನೆಯಲ್ಲಿ, ಅಥವಾ ಬುಧ ಇತ್ತು ಅಂತ ಹೇಳಿದ್ರೆ ವಿಷ್ಣುವಿಗೆ ಸಂಬಂಧಪಟ್ಟಂತಹ ನಾಮಗಳು, ಶುಕ್ರ ಇತ್ತು ಅಂತ ಹೇಳಿದ್ರೆ ದೇವಿ, ಅಥವಾ ಚಂದ್ರ ಇತ್ತು ಅಂತ ಹೇಳಿದ್ರು ಕೂಡ ದೇವಿಯ ಕೆಲವೊಂದಿಷ್ಟು ರೂಪಗಳು ಪಾರ್ವತಿ, ಶುಕ್ರ ಇತ್ತು ಅಂತ ಹೇಳಿದ್ರೆ ಲಕ್ಷ್ಮಿ, ಇನ್ ಕೇಸ್ ಏನಾದ್ರೂ ಶನಿ ಮತ್ತು ಚಂದ್ರ ಇತ್ತು ಅಂತ ಹೇಳಿದ್ರೆ ಕಾಳಿ, ರಾಹು ಇತ್ತು ಅಂತ ಹೇಳಿದ್ರೆ ಭೈರವ, ಅಥವಾ ನಿಮಗೆ ಇಷ್ಟಪಟ್ಟಂತಹ ದೇವರ ಯಾವುದಾದರೂ ನಾಮವನ್ನ ಕಂಟಿನ್ಯೂಸ್ ಆಗಿ ಜಪ ಮಾಡ್ತಿತ್ತು ಅಂತ ಹೇಳಿದ್ರೆ ಈ ನಾಮ ಜಪದ ಬಲ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ನಿಮ್ಮ ಐದನೇ ಮನೆಯಲ್ಲಿ ಇರುವಂತಹ ಅಫ್ಲಿಕ್ಷನ್ ಅಂದ್ರೆ ಬಾಧೆಗಳೇನಿದಾವೆ ಅದನ್ನ ಕಟ್ ಮಾಡ್ತಾ ಹೋಗುತ್ತೆ. ಸೊ that ನಿಮ್ಮ ಪೂರ್ವ ಪುಣ್ಯ ಯಾವುದೇ ಒಂದು ಬಾಧೆ ಅಥವಾ ಅಡೆತಡೆಗಳಿಲ್ದಲೆ ಮೇಲ್ ಬಂದು ನಿಮ್ಮ ಲೈಫ್ ಅನ್ನ ಈಸಿ ಮಾಡ್ಕೊಡುತ್ತೆ ಮಿತ್ರರೇ. ಅದಕ್ಕೇನೆ ಯೂಶುವಲ್ ಆಗಿ ಬ್ಲೆಸ್ಸಿಂಗ್ ನಮ್ಗೆ ಕೇಂದ್ರಗಳ ಅಧಿಪತಿಗಳಿಂದ ಬರಲ್ಲ. ಒಂದು ಒಳ್ಳೆ ಚೆನ್ನಾಗಿ ಪ್ಲೇಸ್ ಆಗಿರುವಂತಹ ತ್ರಿಕೋಣಾಧಿಪತಿಯ ಒಂದೇ ಒಂದು ಆಸ್ಪೆಕ್ಟ್ ಯಾವ್ದಾದ್ರು ಪ್ರಾಬ್ಲಮ್ ಆಗಿರುವಂತಹ ಕಾಂಬಿನೇಷನ್ ಮೇಲೆ ಇತ್ತು ಅಂತ ಹೇಳಿದ್ರೆ ನಿಮ್ಮ ಸಾಕಷ್ಟು ತೊಂದರೆಗಳಿಗೆ ಪರಿಹಾರ ಸಿಕ್ಕತ್ತೆ ಅಂತ ಹೇಳ್ಬೋದು ಮಿತ್ರರೇ. ಇದು ಐದನೇ ಮನೆ ಮತ್ತು ಐದನೇ ಮನೆಯ ಅಧಿಪತಿಯ ಬಲ ಮತ್ತು ಅದರ ಮಹತ್ವ. ಗೆಳೆಯರೆ, ಈ ವಿಷಯ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹತ್ತು.